ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ ಐವತ್ತೈದನೆಯ ಸರ್ಗ. ತನ್ನ ನೂರು ಮಕ್ಕಳು ಮತ್ತು ಅಪಾರ ಸೈನ್ಯವೂ ವಿನಾಶವಾಗಲಾಗಿ ವಿಶ್ವಾಮಿತ್ರರು ತಪಸ್ಸು ಮಾಡಿ ದಿವ್ಯಾಸ್ತ್ರಗಳನ್ನು ಪಡೆದು ಪುನಃ ವಸಿಷ್ಠರನ್ನು ಎದುರಿಸಿದುದು. ಆಶ್ರಮವಾಸಿಗಳಿಗೆ ಉಪದ್ರವ. ರಾಮ ಮಹಾಪರಾಕ್ರಮಿಗಳಾದ ವಿಶ್ವಾಮಿತ್ರರ ನಿರಂತರವಾದ ಅಸ್ತ್ರ ಪ್ರಹಾರಗಳಿಂದ ಯವನರು ವ್ಯಾಕುಲಗೊಂಡಿದ್ದನ್ನು ಕಂಡು ವಸಿಷ್ಠರು ಯೋಗ ಮಾಯೆಯಿಂದ ಇನ್ನೂ ಅನೇಕ ಸೈನಿಕರನ್ನು ಸೃಷ್ಟಿಸುವಂತೆ ಶಬಲೆಯನ್ನು ಹುರಿದುಂಬಿಸಿದರು. ಶಬಲೆಯು ವಸಿಷ್ಠರ ಪ್ರೇರಣೆಯಂತೆ ಸೈನಿಕರನ್ನು ಸೃಷ್ಟಿಸುವ ಸಲುವಾಗಿ ಹುಂಬ ಎಂದು ಗರ್ಜನೆ ಮಾಡಿದೊಡನೆಯೇ ಸೂರ್ಯನಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿದ್ದ ಕಾಂಭೋಜರೆಂಬ ಸೈನಿಕರು ಹುಟ್ಟಿದರು. ಶಬಲೆಯ ಕೆಚ್ಚಲು ಪ್ರದೇಶದಿಂದ ಶಸ್ತ್ರಪಾಣಿಗಳಾದ ಬರ್ಬರರು ಹುಟ್ಟಿದರು. ಯೋನಿಯಿಂದ ಯವನರು, ಪುಷ್ಟದಿಂದ ಶಕರೆಂಬುವವರು, ರೋಮಕೂಪಗಳಿಂದ ಕಿರಾತ ಸಮೇತರಾದ ಮ್ಲೇಚ್ಛ ಹಾರಿತಕರು ಹುಟ್ಟಿದರು. ಅವರೆಲ್ಲರೂ ವಿಶ್ವಾಮಿತ್ರರ ಕಾಲಾಳುಗಳ ಸಮೇತವಾದ ಅಶ್ವ, ರಥ, ಗಜ ಸೈನ್ಯಗಳನ್ನು ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡಿದರು. ತಮ್ಮ ಚತುರಂಗ ಸೈನ್ಯ ಬಲವೆಲ್ಲವೂ ಕ್ಷಣ ಮಾತ್ರದಲ್ಲಿ ಶಬಲೆಯಿಂದ ಉತ್ಪನ್ನರಾದ ಸೈನಿಕರಿಂದ ನಾಶವಾದೊಡನೆಯೇ ವಿಶ್ವಾಮಿತ್ರರ ನೂರು ಮಕ್ಕಳು ಕುಪಿತರಾಗಿ ನಾನಾ ವಿಧವಾದ ಆಯುಧಗಳನ್ನು ಹಿಡಿದುಕೊಂಡು ಜಪ ತಪೋನುಷ್ಠಾನಗಳಲ್ಲಿ ಶ್ರೇಷ್ಠರಾಗಿದ್ದ ವಸಿಷ್ಠರ ಕಡೆಗೆ ಧಾವಿಸಿದರು. ಅವರು ತನ್ನೆದುರಿಗೆ ಬಂದೊಡನೆಯೇ ತೇಜೋ ವಿಶಿಷ್ಟರಾದ ವಸಿಷ್ಠರು ಕುಳಿತಲ್ಲಿಯೇ ಒಮ್ಮೆ ಹೂಂಕರಿಸಿ ಅವರೆಲ್ಲರನ್ನೂ ಸುಟ್ಟು ಬಿಟ್ಟರು. ತಮ್ಮ ಅಪಾರವಾದ ಚತುರಂಗ ಬಲವು ಮತ್ತು ನೂರು ಮಕ್ಕಳು ಕ್ಷಣ ಮಾತ್ರದಲ್ಲಿ ವಿನಾಶ ಹೊಂದಿದುದನ್ನು ಕಂಡು ಮಹಾಯಶಸ್ವಿಗಳಾದ ವಿಶ್ವಾಮಿತ್ರರು ನಾಚಿಕೆಗೊಂಡು ಚಿಂತಿಸತೊಡಗಿದರು. ಆ ಸಮಯದಲ್ಲಿ ವಿಶ್ವಾಮಿತ್ರರು ಅಲೆಗಳಿಲ್ಲದೆ ಶಾಂತವಾಗಿರುವ ಸಮುದ್ರದಂತೆಯೂ, ಹಲ್ಲು ಕಿತ್ತ ಹಾವಿನಂತೆಯೂ ಮತ್ತು ರಾಹುಗ್ರಸ್ತನಾದ ಸೂರ್ಯನಂತೆಯೂ ಕಾಂತಿಹೀನರಾದರು. ನೂರು ಮಕ್ಕಳು ಮತ್ತು ಅಕ್ಷೋಹಿಣಿ ಸೈನ್ಯವು ಬ್ರಹ್ಮರ್ಷಿಗಳಾದ ವಸಿಷ್ಠರೊಬ್ಬರಿಂದಲೇ ಹತವಾಗಲು ವಿಶ್ವಾಮಿತ್ರರು ರೆಕ್ಕೆಗಳನ್ನು ಕತ್ತರಿಸಿದ ಪಕ್ಷಿಯಂತೆ ಬಹಳ ದೀನರಾದರು. ದರ್ಪ, ಬಲ, ಉತ್ಸಾಹಗಳೆಲ್ಲವೂ ಉಡುಗಿ ಅತ್ಯಂತ ದುಃಖಿತರಾದರು. ಮುಂದಿನ ಕರ್ತವ್ಯವೇನೆಂಬುದನ್ನು ಒಡನೆಯೇ ನಿಶ್ಚಯಿಸಿ ತಮ್ಮ ಮಗನೊಬ್ಬನನ್ನು ಕರೆದು ಕ್ಷತ್ರಧರ್ಮಾನುಸಾರವಾಗಿ ರಾಜ್ಯವನ್ನು ಪರಿಪಾಲಿಸುವಂತೆ ಆಜ್ಞೆ ಮಾಡಿ ರಾಜ್ಯಭಾರವನ್ನು ಅವನಿಗೆ ವಹಿಸಿಕೊಟ್ಟು ಅರಣ್ಯಕ್ಕೆ ಹೊರಟರು.
ವನದಿಂದ ವನಕ್ಕೆ ನಡೆದು ಕಡೆಗೆ ಕಿನ್ನರ ಸರ್ಪಗಳಿಂದ ಸಂಸೇವ್ಯಮಾನವಾದ ಹಿಮವತ್ ಪರ್ವತವನ್ನು ಸೇರಿ ಅದರ ತಪ್ಪಲಿನಲ್ಲಿ ಮಹಾದೇವನ ವರಪ್ರಸಾದವನ್ನು ಪಡೆಯುವ ಸಲುವಾಗಿ ಘೋರವಾದ ತಪಸ್ಸನ್ನಾಚರಿಸಿದರು. ಕೆಲವು ದಿನಗಳು ಕಳೆದ ನಂತರ ದೇವೇಶನಾದ ವೃಷಭಧ್ವಜನಾದ ವರದನಾದ ಮಹೇಶನು ಪ್ರತ್ಯಕ್ಷನಾಗಿ ವಿಶ್ವಾಮಿತ್ರರನ್ನು ಪ್ರಶ್ನಿಸಿದನು. ಮಹಾರಾಜ, ನೀನು ತಪಸ್ಸು ಮಾಡುತ್ತಿರುವ ಕಾರಣವಾದರೂ ಏನು? ನಿನ್ನ ಅಭಿಲಾಷೆ ಏನು? ನಾನು ನಿನ್ನ ತಪಸ್ಸಿಗೆ ಮೆಚ್ಚಿ ನಿನಗೆ ವರವನ್ನು ಕೊಡುವ ಸಲುವಾಗಿಯೇ ಬಂದಿರುವೆನು. ಯಾವ ವರವನ್ನು ನನ್ನಿಂದ ಅಪೇಕ್ಷಿಸಿರುವೆ ಎಂಬುದನ್ನು ಹೇಳು. ದಯಾಮಯನಾದ ಉಮಾಪತಿಯು ಹೀಗೆ ಹೇಳಲಾಗಿ ವಿಶ್ವಾಮಿತ್ರರು ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈ ಮುಗಿದುಕೊಂಡು ಮಹಾದೇವನಿಗೆ ಹೇಳಿದರು. ಮಹಾದೇವ, ನೀನು ನಿಶ್ಚಯವಾಗಿಯೂ ನನ್ನ ತಪಸ್ಸಿಗೆ ಮೆಚ್ಚಿ ವರಕೊಡಲು ಬಂದಿರುವೆಯಾದರೆ ಅಂಗೋಪಾಂಗ ಸಹಿತವಾದ ಉಪನಿಷತ್ತುಗಳೊಡನೆ ಕೂಡಿರುವ ಧನುರ್ವೇದವನ್ನು ರಹಸ್ಯ ಸಹಿತವಾಗಿ ಅನುಗ್ರಹಿಸು. ದೇವ, ದಾನವ, ಗಂಧರ್ವ, ಯಕ್ಷ, ರಾಕ್ಷಸರಲ್ಲಿ ಮತ್ತು ಮಹರ್ಷಿಗಳಲ್ಲಿ ಯಾವ ಯಾವ ಅಸ್ತ್ರಗಳಿವೆಯೋ ಅವುಗಳೆಲ್ಲವೂ ನಿನ್ನ ಅನುಗ್ರಹದಿಂದಾಗಿ ನನ್ನಲ್ಲಿ ಪ್ರಕಾಶಿಸಲಿ. ಅಂದರೆ ನನಗೆ ಆ ಅಸ್ತ್ರಗಳೆಲ್ಲವೂ ಸಿದ್ಧಿಸಲಿ. ನಿನ್ನ ಅನುಗ್ರಹದಿಂದ ನನ್ನ ಇಚ್ಛೆಯು ಪೂರ್ಣವಾಗಲಿ. ದಯಾಮಯನಾದ ಉಮಾಪತಿಯು, ಏವಮಸ್ತು, ನಿನ್ನ ಅಭಿಲಾಷೆಯಂತೆಯೇ ಸಕಲವೂ ನಿನಗೆ ಸಿದ್ಧಿಸುವುದು ಎಂದು ವಿಶ್ವಾಮಿತ್ರರಿಗೆ ಹೇಳಿ ಅದೃಶ್ಯನಾದನು. ದೇವೇಶನಾದ ಉಮಾಪತಿಯಿಂದ ಎಲ್ಲ ಅಸ್ತ್ರಗಳನ್ನು ಪಡೆದುಕೊಂಡು ಪುತ್ರರ ಮತ್ತು ಸೈನಿಕರ ವಿನಾಶದಿಂದ ದರ್ಪ, ಬಲ, ಉತ್ಸಾಹಗಳನ್ನು ಕಳೆದುಕೊಂಡಿದ್ದ ವಿಶ್ವಾಮಿತ್ರರು ಪುನಃ ದರ್ಪದಿಂದ ಪರಿಪೂರ್ಣರಾದರು. ಹುಣ್ಣಿಮೆಯ ದಿನ ಸಮುದ್ರವು ಉಕ್ಕಿ ಬರುವಂತೆ ಅನೇಕ ವಿಧವಾದ ಅಸ್ತ್ರಗಳನ್ನು ಪಡೆದು ಪರಾಕ್ರಮದಿಂದ ವೃದ್ಧಿ ಹೊಂದಿದ ಅತುಲ ವೀರ್ಯ ಸಂಪನ್ನರಾದ ವಿಶ್ವಾಮಿತ್ರರು ಎದುರಾಳಿಗಳಾದ ವಸಿಷ್ಠರು ತಮ್ಮಿಂದ ಹತರಾದರೆಂದೇ ಭಾವಿಸಿದರು. ವಸಿಷ್ಠರ ಆಶ್ರಮಕ್ಕೆ ಹೋಗಿ ತಾವು ಸಂಪಾದಿಸಿದ ಅಸ್ತ್ರಗಳನ್ನು ಧನುಸ್ಸಿನಲ್ಲಿ ಆರೋಪಿಸಿ ಪ್ರಯೋಗಿಸಲು ತೊಡಗಿದರು. ಆ ಮಹಾಸ್ತ್ರಗಳ ತೇಜಸ್ಸಿನಿಂದ ಕ್ಷಣ ಮಾತ್ರದಲ್ಲಿ ವಸಿಷ್ಠರ ಆ ತಪೋವನವು ಭಸ್ಮವಾಗಿ ಹೋಯಿತು. ಧೀಮಂತರಾದ ವಿಶ್ವಾಮಿತ್ರರು ಪ್ರಯೋಗಿಸಿದ ಮಹಾಸ್ತ್ರಗಳನ್ನು ಮತ್ತು ಅದರ ಪರಿಣಾಮವನ್ನು ಕಂಡು ಭಯಗೊಂಡ ನೂರಾರು ಮಹರ್ಷಿಗಳು ನಾಲ್ಕು ದಿಕ್ಕುಗಳಿಗೂ ಪಲಾಯನ ಮಾಡಿದರು. ವಸಿಷ್ಠರ ಶಿಷ್ಯರು ಆ ದಿವ್ಯಾಶ್ರಮದಲ್ಲಿದ್ದ ಮೃಗ ಪಕ್ಷಿಗಳು ವಿಶ್ವಾಮಿತ್ರರು ಪ್ರಯೋಗಿಸಿದ ಅಸ್ತ್ರಗಳ ತಾಪವನ್ನು ತಡೆಯಲಾರದೆ ಭಯದಿಂದ ನಾನಾ ದಿಕ್ಕುಗಳಿಗೆ ಪಲಾಯನ ಮಾಡಿದರು. ಮಹಾತ್ಮರಾದ ವಸಿಷ್ಠರ ದಿವ್ಯಾಶ್ರಮವು ಒಂದು ಮುಹೂರ್ತ ಮಾತ್ರದಲ್ಲಿ ಶೂನ್ಯವಾಗಿ ಹೋಯಿತು. ನಿಶ್ಚಯವಾಗಿಯೂ ಆ ಸಮಯದಲ್ಲಿ ಆ ದಿವ್ಯಾಶ್ರಮವು ವೃಕ್ಷರಹಿತವಾಯಿತು. ಮನುಷ್ಯರಹಿತವಾಗಿ ಬಂಜರು ಬಿದ್ದಿರುವ ಭೂಮಿಯಂತೆ ಶಬ್ದ ಶೂನ್ಯವಾಗಿ ಕಾಣುತ್ತಿದ್ದಿತು. ಭಯವಿಹ್ವಲರಾಗಿ ನಾನಾ ದಿಕ್ಕುಗಳಿಗೆ ಪಲಾಯನ ಮಾಡುತ್ತಿದ್ದ ಋಷಿ ಮಹರ್ಷಿಗಳನ್ನು ಶಿಷ್ಯರನ್ನು ಕುರಿತು ವಸಿಷ್ಠರು ಹೇಳಿದರು.
ಹೀಗೇಕೆ ಓಡುವಿರಿ? ಸೂರ್ಯನು ಹುಟ್ಟಿದೊಡನೆಯೇ ತನ್ನ ಕಿರಣಗಳಿಂದ ಕ್ಷಣ ಮಾತ್ರದಲ್ಲಿ ಮಂಜನ್ನು ವಿನಾಶಗೊಳಿಸುವಂತೆ ಈ ಗಾಧೇಯನನ್ನು ನಿಮಿಷದಲ್ಲಿ ನಾಶ ಮಾಡುವೆನು. ಭಯಪಟ್ಟು ಓಡಬೇಡಿರಿ. ಹೀಗೆಂದು ಆಶ್ವಾಸನೆ ಇತ್ತು ಕೋಪಾವಿಷ್ಟರಾಗಿ ವಿಶ್ವಾಮಿತ್ರರಿಗೆ ಹೇಳಿದರು. ದುರುಳನೆ, ಬಹಳ ಕಾಲದಿಂದ ಮಹರ್ಷಿಗಳಿಂದಲೂ ಮೃಗ ಪಕ್ಷಿಗಳಿಂದಲೂ ಸಮೃದ್ಧವಾಗಿದ್ದ ಈ ದಿವ್ಯಾಶ್ರಮವನ್ನು ನೀನು ಕ್ಷಣ ಮಾತ್ರದಲ್ಲಿ ವಿನಾಶ ಮಾಡಿರುವೆ. ಮೇಲಾಗಿ ನೀನು ದುರಾಚಾರಿಯು, ಪರರ ವಸ್ತುವನ್ನು ಅಪಹರಣ ಮಾಡುವುದರಲ್ಲಿ ಆಸಕ್ತಿಯುಳ್ಳವನು. ಅದೂ ಅಲ್ಲದೆ ಎಲ್ಲಿ ಹೇಗೆ ವರ್ತಿಸಬೇಕೆಂಬ ವಿವೇಚನೆಯಿಲ್ಲದ ಮೂಢನು ನೀನು. ಹೆಚ್ಚು ಕಾಲ ಉಳಿಯಲಾರೆ. ಪರಮಕ್ರುದ್ಧರಾದ ವಸಿಷ್ಠರು ವಿಶ್ವಾಮಿತ್ರರಿಗೆ ಹೀಗೆ ಹೇಳಿ ಧೂಮರಹಿತವಾದ ಕಾಲಾಗ್ನಿಯಂತೆ ಬ್ರಹ್ಮ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಾ ಮತ್ತೊಂದು ಯಮದಂಡೋಪಾದಿಯಲ್ಲಿದ್ದ ತಮ್ಮ ಬ್ರಹ್ಮದಂಡವನ್ನು ಹಿಡಿದು ವಿಶ್ವಾಮಿತ್ರರಿಗೆ ಎದುರಾಗಿ ನಿಂತರು. ಇಲ್ಲಿಗೆ ಐವತ್ತೈದನೆಯ ಸ್ವರ್ಗವು ಮುಗಿಯಿತು.